ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ನೀನೇ ಮಹದೇವ, ಈ ಧರೆಯಲ್ಲಿ ಪಾವನ ಪರ್ವತಗಿರಿಯಲ್ಲಿ ನೀನೇ ಪರದೈವ.
ಆಂಧ್ರ ಪ್ರದೇಶದ ಶ್ರೀಶೈಲಂಗೆ ಸಾಕಷ್ಟು ಭಕ್ತಾದಿಗಳು ಕರ್ನಾಟಕದಿಂದ ಪಾದಯಾತ್ರೆ ಮೂಲಕ ಆಗಿರ್ಬೋದು, ವಿಶೇಷವಾದ ವೆಹಿಕಲ್ಗಳನ್ನು ತಗೊಂಡು ಹೋಗೋದಾಗಿರ್ಬೋದು, ಮತ್ತು ಕಂಬಿ ಮಲ್ಲಯ್ಯನ ಹೊತ್ಕೊಂಡಾಗೋದು, ಅದೆಷ್ಟೋ ಭಕ್ತಾದಿಗಳು ಹೋಗ್ತಾರೆ. ಆದರೆ ಕಳೆದ 25 ವರ್ಷಗಳಿಂದ ಸೈಕಲ್ ಮೇಲೆ ಶ್ರೀ ಮಲ್ಲಿಕಾರ್ಜುನನ ದರ್ಶನ ಮಾಡಿ ಪಾವನರಾಗಿರುವಂಥ ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರೆ. ಅವ್ರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಅಜರ, ಈಗ ನೀವು ಯಾವೂರಿಂದ ರೀ, ಎಷ್ಟು ವರ್ಷ ಆತ್ರಿ ನೀವು ಮಲ್ಲಿಕಾರ್ಜುನ ಇದಕ್ಕೆ ಹೊಂಟ್ರಿ?
ನಾವು ಹನಗಂಡಿಂದ ರೀ.
ಹಾಂ ರೀ.
ನಮ್ಮ ಹೆಸರು ರಾಮನಗೌಡ ಪಾಟೀಲ್ ರೀ. ನಾನು ಸಾಧಾರಣ 25ನೇ ವರ್ಷ ಇವತ್ತು ಸೈಕಲ್ ಯಾತ್ರೆ ಆದಿದ್ದು ನಾವು.
ಅಲ್ಲ, ಈಗ ಪ್ರತಿ ವರ್ಷನೂ ಇದೇ ಸೈಕಲ್ ಮೇಲೆ ಹೋಗ್ತೀರಿ ನೀವು?
ಇದೇ ಸೈಕಲ್ ಮೇಲೆ ಪ್ರತಿ ವರ್ಷವೂ ಹೋಗ್ತೀವಿ. ಹೋಗುವ ಹೊತ್ನಾಗೂ ಸೈಕಲ್ ಮೇಲೆ, ಬರೋ ಹೊತ್ನಾಗೂ ಸೈಕಲ್ ಮೇಲೆ ರೀ.
ಎಷ್ಟು ಮಂದಿ ಹೊಂಟ್ರಿ ಅಜ್ಜಾರ್ ನೀವು ಈ ವರ್ಷ?
ಈ ವರ್ಷ 3 ಮಂದಿ ಹೊಂಟೀವಿ ರೀ ನಾವು.
ಹಾಂ ರೀ.
ವರ್ಷ 10 11 ಜನ ಇರ್ತಿದ್ರಿ, ಆದ್ರೆ ಈ ಸಲ 3 ಜನ ಹೊಂಟೀವಿ ರೀ.
ಅಲ್ಲ, ಇಲ್ಲಿಂದ ಯಾವಾಗ ಬಿಟ್ರಿ ನೀವು? ಎಷ್ಟು ದಿನಕ್ಕೆ ಹೋಗಿ ನೀವು ಶ್ರೀಶೈಲ ಮುಟ್ತೀರಿ?
ಇಲ್ಲಿಂದ ಇವತ್ತೇ ಜಾಗ ಬಿಟ್ಟಿವ್ರಿ ನಾವು ನಮ್ಮ ಊರ್ಲಿಂದ. ಇನ್ನು 6ನೇ ದಿವ್ಸಕ್ಕಂತಂದ್ರೆ ನಾವು ಶ್ರೀಶೈಲ ಮುಟ್ತೀವಿ ರೀ.
ಅಂದ್ರೆ ಈಗ ಎಷ್ಟು ಏಜ್ ನಿಮ್ಗೆ ಏಜ್ ರೀ ಈಗ?
ನನಗೆ 66 ರೀ.
ಅಲ್ಲ, ಇಷ್ಟು ಏಜ್ ಆದ್ರೂ ಕೂಡ ಸೈಕಲ್ ಮೇಲೆ ಹೋಗ್ತಿರ್ಲ, ಏನು ಆಯಾಸದು ಅನ್ಸಂಗಿಲ್ಲ ಸರ್?
ಏನಿಲ್ಲ ರೀ, ಎಲ್ಲ ಮಲ್ಲಿಕಾರ್ಜುನ ಆಶೀರ್ವಾದ ರೀ. ಮಲ್ಲಿಕಾರ್ಜುನ ಆಶೀರ್ವಾದದಿಂದ ನಮಗೆ ಯಾವುದು ಏನೇನು ತೊಂದರೆ ಆಗೋದಿಲ್ಲ.
ಅಲ್ಲ, ಈಗ ನಿಮ್ಮ ಮನ್ಯಾಗೆಲ್ಲ ಯಾವ ಥರ ಅಂತಾರೆ, ಸೈಕಲ್ ಮೇಲೆ ಹೋಗ್ಬೇಡ, ಗಾಡಿಗೆ ಹೋಗಿ ಬಾ ಅನ್ನಂಗಿಲ್ಲನ್ರಿ?
ಅಂತಾರೆ, ಇನ್ನೂ 1,000 ಹೆಚ್ಚು ತಗೋ, ಆದ್ರೆ ಸೈಕಲ್ ಮೇಲೆ ಹೋಗ್ಬೇಡ, ಸೈಕಲ್ ಮೇಲೆ ತ್ರಾಸ ಆಕತಿ, ಬಸ್ಸಿಗೆ ಹೋಗು, ಬಸ್ಸಿಗೆ ಬಾ ಅಂತ ಹೇಳ್ತಾರೆ. ಆದ್ರೆ ನನಗೆ ಮಲ್ಲಿಕಾರ್ಜುನ ಎಲ್ಲಿ ತನಕ ಶಕ್ತಿ ಕೊಡ್ತಾನೆ, ಎಲ್ಲಿ ತನಕ ಅವನ ಆಶೀರ್ವಾದ ಇರ್ತದೆ, ಅಲ್ಲಿವರೆಗೆ ನಾನು ಸೈಕಲ್ ಮೇಲೆ ಹೋಗೋ ಅಂತೇಳಿ ಕಿಶಿಂದ ಮನೆಯವ್ರಿಗೆ ಹೇಳ್ತೇನೆ ರೀ.
ಅಲ್ಲ, ನೀವು ಪ್ರತಿ ಸಲ ಈ 25 ವರ್ಷಗಳಿಂದ ಸೈಕಲ್ ಮೇಲೆ ಹೋಗ್ಬೇಕಂತ ಆಸೆ ಐತಲ್ರಿ. ಈ ಸೈಕಲ್ ಮೇಲೆ ಹೋಗ್ಬೇಕಂತೇಳಿ ಏನೇ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ರು ಏನು ನೀವು ಪ್ರಾರಂಭ ಮಾಡಿದ್ರು ಸೈಕಲ್ ಮೇಲೆ ಹೋಗಾಕ್ರಿ ಹೆಂಗ್ರಿ?
ಇಲ್ರಿ, ನಮ್ಗಿಂತ ಮೊದಲು ರಾಂಪುರದವ್ರೊಬ್ಬರು ನಮ್ಮ ಕಿತ್ತ ಹಿರಿಯರು ಇದ್ದರು ರೀ, ಅವ್ರು ಹೋಗ್ತಿದ್ರು ರೀ. ಅವ್ರ ಮಾರ್ಗದರ್ಶನದಾಗ ನಾವು ಹೋಗ್ಲಾಕತ್ತೀವಿ ರೀ. ಅವ್ರು ಬಿಟ್ಟು ನಂತರನೂ ನಾವು ಹೋಗ್ಲಾಕತ್ತೀವಿ ರೀ. ಅವ್ರು ಬಿಟ್ಟ ನಂತರ ಈಗ ಅವ್ರು ಬಿಟ್ಟು 10 ವರ್ಷ, 10-12 ವರ್ಷ ಆಯ್ತು ರೀ. ಆದರೂ ನಾವೇನು ಬಿಟ್ಟಿಲ್ಲ ರೀ, ನಾವು ಹಂಗೆ ಹೋಗ್ಲಾಕತ್ತೀವಿ ರೀ.
ಈಗ ಇಷ್ಟು ವರ್ಷ ಆದ್ರೂ ಏನ್ರಿ ಸಮಸ್ಯೆ ಅದು ಏನ್ರಿ ನಡು ಹೋಗುತ್ತ ಮುಂದೆ ಪಂಚರ್ ಆಗಿರ್ಬೋದು, ನಿಮ್ಮ ಸೈಕಲ್ ಏನು ಕೈ ಕೊಡ್ದು ಈ ಥರ ಏನ್ರಿ ಆಗೈತೇನ್ರಿ?
ಹಂಗೇನು ಸೈಕಲ್ ಪಂಕ್ಚರ್ ಅದು ಆಗ್ತಾವ್ರಿ, ಆದರೂ ಎಲ್ಲ ನಾವು ಜೋಡಣ ತೊಗೊಂಡೇ ಇರ್ತೀವಿ. ಪಂಕ್ಚರ್ ಜೋಡಣ, ಪಂಪು ಎಲ್ಲನೂ ತೊಗೊಂಡು ಕಿಶಿಂದ ದಾರಿ ಒಳಗೆ ಪಂಕ್ಚರ್ ಆದ್ರೆ ಪಂಕ್ಚರ್ ತಿದ್ದುಕೊಂಡು ಮುಂದೆ ಸಾಕ್ತೀವಿ ರೀ.
ಅಂದ್ರೆ ಕಚ್ಚಾ ರೋಡ್ ಇರ್ತಾವ್ರಿ, ಗುಡ್ಡ ತೆಗ್ಗ ಇವೆಲ್ಲ ಇರ್ತಾವ, ಅವನ್ನೆಲ್ಲ ಸೈಕಲ್ ಮುಖಾಂತರ ಹೆಂಗೆ ಎಲ್ಲ ಫೇಸ್ ಮಾಡ್ಕೊತ ಹೋಗ್ತೀರಿ ನೀವು?
ಆ ಸೈಕಲ್ ಮುಖಾಂತರ ಸಾಧಾರಣ ನಾವು ಹೆಚ್ಚಾನೆಚ್ಚು ಗುಡ್ಡ ಇದ್ರೊಳಗೆ ಹೋಗಂಗಿಲ್ಲ ರೀ. ಆ ರೋಡ್ ಗುಂಟ ಹೋಗ್ತೀವಿ ರೀ. ಮುಂದೆ ಅಲ್ಲಿ ಆತಂಪುರದಿಂದ ದಿಣ್ಣಿ ಒಳಗೆ ಇಳಿದು ನಡ್ಕೊತ ಹೋಗ್ತೀವಿ ರೀ. ಮತ್ತು ಸ್ವಲ್ಪ ಇದ್ದಲ್ಲಿ ಹತ್ತಿ ಇದು ಮಾಡ್ಕೊಂಡು ಹೋಗ್ತೀವಿ ರೀ. ಹ್ಞೂ ರೀ.
ರಾತ್ರಿದು ಎಲ್ಲ ವಸ್ತಿ ರೀ, ಊಟದ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ತೀರಾ ಸರ್ ನೀವು?
ನಾವು ಊಟದ ವ್ಯವಸ್ಥೆ ನಾವು ಬುತ್ತಿ ಕಟ್ಕೊಂಡಿರ್ತೀವಿ ರೀ. ಆದರೂ ಏನೋ ಭಕ್ತರು ಮಾಡಿಸಿದ್ರಪ್ಪ ಅಂತಂದ್ರೆ ಅಲ್ಲಿ ಊಟ ಮಾಡ್ತೀವಿ ರೀ. ಇರಲಿಲ್ಲ ಅಂತ ನಮ್ಮ ಬುತ್ತಿ ಬಿಸ್ತೀವಿ ರೀ. ಮೊಸರಿನ ಪ್ಯಾಕೆಟ್ ತೊಗೊಂಡು ಹಿಂಡಿ, ಬೆಳ್ಳುಳ್ಳಿ ಚಟ್ನಿ, ರೊಟ್ಟಿ ತೊಗೊಂಡು ನಾವು ಇದು ಮಾಡ್ತೀವಿ ರೀ.
ಸರ್, ನೀವು ಯಾವ ಊರಿಂದ ಹೊಂಟಿರಿ ಸರ್? ನೀವು ಎಷ್ಟು ವರ್ಷ ಆಯ್ತು ಸರ್ ನೀವು ಶ್ರೀಶೈಲ ಪಾದಯಾತ್ರೆ ಇದನ್ನ ಹೊಂಟಿ?
ನಾವು ಬನಟ್ಟಿಂದ ರೀ ಬಂದೀವಿ ರೀ ಇವತ್ತು ಬೆಳಿಗ್ಗೆ ರೀ. ನಾವು ಏನೈತ್ರಲ್ಲ ರೀ, ಈಗ ಇವತ್ತಿಗೆ ನಾನು 15ನೇ ವರ್ಷ ರೀ ಹೋಗೋದು ರೀ. ನಮ್ಮ ರಬಕ ಬನಟ್ಟಿಂದ ರೀ. ಅಲ್ಲಿ ಹೋಗಾಕತ್ತಂತಲೇ ಒಂದೀಟು ಪಾಡು ಅನ್ಸೈತಿ, ಅದಕ್ಕೆ ಸೈಕಲ್ ಮ್ಯಾಗ ಹೊರ್ಕೀವಿ ರೀ. ಆನಂತರ ಸೈಕಲ್ ಏನೇ ಆದರೂ ರಿಪೇರಿ ಮಾಡ್ಕೊಂಡು ನಾವು ಹೋಗ್ತೀವಿ.
ಅಂದ್ರೆ 3 ಜನನ ಹೋಗ್ತೀರಿ ಅನ್ನಂಗತ್ತ ನೀವು.
ಈ ವರ್ಷನೇ ಒಂದು ಸ್ವಲ್ಪ 3 ಜನ ಇದ್ದೀವಿ ರೀ. ವರ್ಷ ಒಂದು 10 ಸೈಕಲು 12 ಸೈಕಲು ಇರ್ತಾವೆ. ಈ ವರ್ಷ ಅವ್ರ ಮನೆಯಲ್ಲಿ ತೊಂದರೆ ಇದ್ದಿದ್ದಕ್ಕಾಗಿ ಬಂದಿಲ್ಲ ರೀ. ಹಾಂ,
ಅಲ್ಲ, ಇಷ್ಟು ವರ್ಷ ಒಳಗೆ ನಿಮ್ಗೆ ಯಾವ ಥರ ಅನ್ಸೈತ್ರಿ ಸರ್ ಇದು ಮಲ್ಲಯ್ಯಂದ ರೀ?
ನಾವು ಮಲೈಗೆ ಹೋದ ಅಂದಿಡ್ದು ನಮಗೆ ಒಂದು ತೃಪ್ತಿ ಅನ್ಸೈತೆ ರೀ. ಎಲ್ಲ ಥರ ಮನೆಯಲ್ಲಿ ಚಲೋ ನಡ್ದದ. ಅದೇ ನಮ್ಮದು ಅಂಗಡಿ ಇದ್ದಿದ್ದಿಲ್ಲ, ಅಲ್ಲಿ ಹೋಗಾಕತ್ತಂತಲೇ ಒಂದು ಸೈಕಲ್ ಅಂಗಡಿನೂ ಸ್ವಂತ ಮಾಡಿ ಕೊಟ್ಟಾರೆ. ಎಲ್ಲ ಥರ ಚಲೋ ನಡ್ದದ. ಹಾಂ ರೀ.
ಇನ್ನೊಬ್ರು ಭಕ್ತಾದಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೇನೆ. ಕಾಕರ್, ನೀವು ಎಷ್ಟು ವರ್ಷ ಆತ್ರಿ ನೀವು ಸೈಕಲ್ ಮುಖಾಂತರ ಈಗ ಶ್ರೀಶೈಲ?
ಬರೋದು ಮೂರನೇ ವರ್ಷ ಬರಕತ್ತೀವಿ ರೀ.
3ನೇ ವರ್ಷ ರೀ.
ಹಾಂ ಹಾಂ ರೀ.
ಅಲ್ಲ, ಇಷ್ಟು ಏಜ್ ಆದ್ರೂ ಕೂಡ ಸೈಕಲ್ ಮ್ಯಾಗ ಶ್ರೀಶೈಲ ಮಠ ಹೋಗ್ಬೇಕಂದ್ರೆ ಹೈರಾಣ ಆಗಿಲ್ರಿ?
ಹೈರಾಣ ಆಗದ್ರ ಅವನ ಸರ್, ಅವನು ಎಲ್ಲ ಅವ್ನ ಪುಣ್ಯ ನಮಗೇನು ಆಗಿಲ್ಲ ರೀ. ಎಲ್ಲ ಸೂಪರಾಗಿ ಬರ್ತೀವಿ. ಅವನು ಮಲ್ಲಯ್ಯನ ನಮ್ಮೆಲ್ಲ ಕಾಪಾಡ್ತಾನೆ ರೀ.
ಏನ್ ಆರೋಗ್ಯ ಮೇಲೆ ಸಮಸ್ಯೆ ಆಗೋದು?
ಏನು ನಮಗಂತೂ ಏನೇನು ಇಲ್ಲ ರೀ. ಒಟ್ಟು ಹೆಂಗೆ ಸಣ್ಣ ಹುಡುಗ ಟೈಪ್ ಇದ್ದೀವಿ ರೀ. ಸೈಕಲ್ದಿಂದ ಅದೇ ಆರೋಗ್ಯನೂ ಆಕತ್ರಿ, ಮತ್ತು ಶುದ್ಧ ಹವಾನು ಸಿಗತೈತಿ, ಮತ್ತು BP sugar ಏನೂ ಆಗೋದಿಲ್ಲ ರೀ. ಈ ಟೈಪ್ ಆರಾಮಾಗಿ ಆರಾಮ್ ಬರ್ತೀವಿ ನಾವು.
ಇದು ಒಂದು ಲೆಕ್ಕದಲ್ಲೇ ನಡ್ಕೋತ ಹೋಗೋದ್ರಕ್ಕಿಂತಲೂ ರೀ ಒಂಥರ ಇದು ಹಿತ ರೀ, ಆರೋಗ್ಯಕ್ಕೆ ನಮಗೆ ಒಳ್ಳೆಯದು. ಆನಂತರ ಯಾವುದೇ ರೀತಿ ತೊಂದರೆ ಆಗಲ್ಲ, BP sugar ಯಾವುದೇ ರೀತಿಯಿಂದ ತೊಂದರೆ ಆಗಲ್ಲ. ಆನಂತರ ನಮಗೆ ಏನೈತಿರಲ್ಲ ರೀ, ವರ್ಷ ಏನೈತಿರಲ್ಲ, ನಾವು 14-13 ದಿವಸ ಊರಿಗೆ ಹೋಗಿ ವಾಪಸ್ ಹೋಗ್ತೀವಿ. ಹೋಗೋ ಹೊತ್ನ್ಯಾಗ ನಮಗೆ ಏನೈತಿರಲ್ಲ ರೀ, 6 ದಿನ ಆಗ್ತದೆ ರೀ. ಅಂದ್ರೆ ಹೋಗುವಾಗ ಮಂತ್ರಾಲಯ, ಮಾನಂದ, ಓಂಕಾರೇಶ್ವರ, ಶ್ರೀಶೈಲ ಹೋಗ್ತೀವಿ ರೀ. ಬರಾಗ ಏನೈತಿರಲ್ಲ, 4 ದಿವ್ಸಿಗೆ ನಮ್ಮ ಊರಿಗೆ ಬರ್ತೀವಿ. ಅಂದರೆ ಆ ಕಡೆ ಈ ಕಡೆ ಎಲ್ಲಿ ಹೋಗಲ್ಲ, ಸೀದಾ ಮನೆಗೆ ಬಂದ್ಬಿಡ್ತೀವಿ. ಹಾಂ ರೀ.
ಹಾಗೂ ಬರ್ತಂದು ವಾಪಸ್ ಓಕೆ.
ಸೈಕಲ್ ಮ್ಯಾಗ ಬರ್ತೀವಿ ರೀ. ಹಾಂ ರೀ.
ಇದಿಷ್ಟು ಭಕ್ತಾದಿಯ ಮಾತಾಗಿದ್ರು. ಒಂದ್ ಕಡೆ ಸೈಕಲ್ ಮೇಲೆ ಹೋಗೋದ್ರಿಂದ ವ್ಯಾಯಾಮ ಆಗಿರ್ಬೋದು, ದೇಹಕ್ಕೆ ಒಂದು ಅನುಕೂಲ ಕೂಡ ಆಗುತ್ತೆ ಅಂತ ಭಕ್ತಾದಿಗಳು ಹೇಳ್ತಾರೆ. ಅದರ ಜೊತೆಯಲ್ಲಿ ಸೈಕಲ್ ಮ್ಯಾಗಿಂತ Karnataka ದಿಂದ ಆಂಧ್ರ ಪ್ರದೇಶ ಶ್ರೀಶೈಲಂಗೆ ಹೋಗಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೆದ್ರೆ ನಮ್ಮ ಆಯಾಸಲ ಇಳಿಕೆ ಆಗುತ್ತೆ ಅನ್ನುವಂಥ ಮಾತನ್ನ ಈ ಭಕ್ತಾದಿಗಳಿದ್ರು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Mudhol.
ಜ್ಯೋತಿರ್ಲಿಂಗದಲ್ಲಿ ಶ್ರೀ ಮಲ್ಲಿಕಾರ್ಜುನ ನೀನೇ ಮಹಾದೇವ, ಈ ಭೂ ಕೈಲಾಸ ಶ್ರೀಶೈಲಗಿರಿಯಲ್ಲಿ ನೀನೇ ಪರದೈವ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.